Ambedkar ಗೆ ಅವಮಾನ ಮಾಡ್ತಕ್ಕಂತಹ ರಾಜಕೀಯ ಪಕ್ಷದ ಕಚೇರಿಗೆ ಚಪ್ಪಲಿ ಹಾರ ಹಾಕಿ ಆ ಕಚೇರಿಯನ್ನ ಬಂದ್ ಮಾಡಿಸ್ಬೇಕು. ರಾಷ್ಟ್ರಪತಿಯವರು ಭೀಮರಾವ್ ರಾಮ್ಜಿ ಮೇರೆಲಿಯೇ ಭಗವಾನ್ ಹೇ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅಮಿತ್ ಶಾಗೆ Ambedkar ಹೆಂಗ್ ಕಾಣ್ತಿದ್ದಾರೆ? ಮೋ ಅಂದ್ರೆ ಮೋದಿ, ಸಾ ಅಂದ್ರೆ ಅಮಿತ್ ಶಾ. ಇವರಿಬ್ರಿಗೂ ಏನ್ ಹೇಳ್ಬೇಕು ನಾವು? ಮೋಸ. ಏ ನೀವು ದೇವರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಹೋಯ್ತೀರಿ ಅಂದಿದ್ನಲ್ಲ, ಅವ್ನಿಗೆ ಎಷ್ಟು ಜೊತೆ ಹೊಡಿಬೇಕು? 12 ಜೊತೆ ಆಳೆ ಎಕ್ಕಡ ಹೊಡಿಬೇಕು ಅಂತ ಹೇಳಿರೋದು 12ನೇ ಶತಮಾನದಲ್ಲಿ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಮೋಸ ಅಂತ ಎರಡು ಅಕ್ಷರ ಇದೆ. ಮೋಸ ಅಂದ್ರೆ ಏನು? ಮೋಸ. ಮೋಸ ಅಂತ ಯಾರಿಗೆ ಹೇಳ್ತೀವಿ ನಾವು? ಮೋ ಅಂದ್ರೆ ಮೋದಿ, ಸಾ ಅಂದ್ರೆ ಅಮಿತ್ ಶಾ. ಇವರಿಬ್ರಿಗೂ ಏನ್ ಹೇಳ್ಬೇಕು ನಾವು? ಮೋಸ. ಈ ದೇಶ ಯಾರ ಕೈಲಿ ಸಿಕ್ಕಿದೆ? ದೇಶ ಯಾರ ಕೈಲಿದೆ? ದೇಶದಲ್ಲಿ ಏನಾಯ್ತಿದೆ? ಈಗ ನಮಗೇನಾಗಿದೆ? ಮೋಸ. ಮೋ ಅಂದ್ರೆ ಮೋದಿ, ಸಾ ಅಂದ್ರೆ ಅಮಿತ್. ಈ ಮೋಸದವರು ಇಬ್ರು ದೇಶ ಮಾರ್ತಾವ್ರೆ, ಇಬ್ರು ದೇಶನ ಕೊಂಡ್ಕೊಳ್ತಾವ್ರೆ. ಇಂಥ ಸಂದರ್ಭದಲ್ಲಿ Ambedkar ಗೆ ಅವಹೇಳನ ಮಾಡಿದ್ರು ಅಂತ ನಾವೆಲ್ಲ ಬೀದಿಗಿಳಿದು ಬಿಟ್ಟಿದ್ದೀವಿ. ನಾವು ಬಂದು ಮಾಡಿಬಿಟ್ಟಿದ್ದೀವಿ. ಬಂದ್ ಮಾಡಿದ್ರೆ ಎಷ್ಟು ನಷ್ಟ ಗೊತ್ತಾ? ಬೆಂಗಳೂರು ಬಂದಾದ್ರೆ 44 ಕೋಟಿ ನಷ್ಟ. ಯಾರಿಗೆ ನಷ್ಟ ಅದು? ಅಖಿಲ ಭಾರತ ಬ್ರಾಹ್ಮಣ ಮಹಾಸಭೆಗೆ ನಷ್ಟವಾ? ನಷ್ಟ ಯಾರಿಗೆ? ಬಂದ್ ಮಾಡಿದ್ರೆ ನಷ್ಟ ಯಾರಿಗೆ? ಹೂ ಕಟ್ಟೋರು ಯಾರು? ಚಪ್ಪಲಿ ಹೊಲಿಯಾರ ಯಾರು? ಕೂಲಿ ಮಾಡೋರು ಯಾರು? ಗಾರೆ ಕಟ್ಟೋರು ಯಾರು? ಕೂಲಿ ಕಾರ್ಮಿಕರು ಯಾರು? ಆಟೋ ಚಾಲಕರು ಯಾರು? ಬ್ರಾಹ್ಮಣರ? ಒಂದು ದಿನ ಬಂದ್ ಮಾಡಿದ್ರೆ ಎಷ್ಟು ಕೋಟಿ ನಷ್ಟ ಸರ್ ನಮ್ಗೆ. ನೋಡಿ, ನಮ್ಗೆ ನಷ್ಟನೂ ಮಾಡ್ತಾವ್ರ ಅವ್ರು. ಬಹಳ ಪ್ಲಾನ್ಡ್ ಆಗಿ ನೀವು ನಷ್ಟನೂ ಆಗ್ಬೇಕು. ದಿನಕ್ಕೆ 500 ರೂಪಾಯಿ ಕೂಲಿ ನಷ್ಟ ಅಂದ್ರೆ ಎಷ್ಟಾಯ್ತ್ರಿ? ನಮಗೆ ಮೋಸದ ತಂತ್ರಗಾರಿಕೆಯನ್ನೇ ಮಾಡಿದ್ದಾರೆ ಅವ್ರು. ಬಂಚ್ ಆಫ್ ಥಾಟ್ಸ್ ಪುಸ್ತಕ ಓದಿರ್ಬೇಕು ನೀವು. ಚಿಂತನ ಗಂಗಾ ಅಂತ ಕನ್ನಡಕ್ಕೆ ಮಾಡೋರು. ಯಾರು ಮಾಡಿರೋದು? ಗೋಳ್ವಾಲ್ಕರ್. ಬಂಚ್ ಆಫ್ ಥಾಟ್ಸ್ ಇದೆಯಲ್ಲ, ಅದರಲ್ಲಿ ಚಿಂತನ ಗಂಗಾ ಅಂತ ಕನ್ನಡಕ್ಕಾಗದೆ. ಅಲ್ಲಿ ಏನ್ ಹೇಳ್ತಾನೆ ಅವನು ಅಂದ್ರೆ, ಈ ಶೋಷಿತರು SC ST OBCಗಳವರಲ್ಲ ಭಿಕಾರಿಗಳು, ಇವ್ರನ್ನ 3 ತಿಂಗಳಿಗೊಂದ್ಸಾರಿ ಇವ್ರನ್ನ ಯಾವ್ದಾದ್ರು ವಿಷಯ ಕೊಟ್ಟು ಬೀದಿನ ನಿಂತಿರ್ಬೇಕು, ಇವ್ರು ಹಂಗ್ ಮಾಡ್ಬೇಕು ಅಂತ ಬರ್ದವ್. ಎಷ್ಟು ಚೆನ್ನಾಗಿ ಬರ್ದ ನೋಡಿ ಅವ್ನು ಆಗ್ಲೇ. ಈ ಅಸ್ಪೃಶ್ಯರನ್ನ, ಈ ಶೋಷಿತ ಸಮುದಾಯದವ್ರನ್ನ ಯಾವ್ದಾದ್ರು ಒಂದು ಕಾರಣ ಹುಡುಕಿ ಇವರು ಯಾವಾಗ್ಲೂ ಬೀದಿಲೇ ಇರ್ಬೇಕು. ಧಿಕ್ಕಾರ ಧಿಕ್ಕಾರ.
ಯಾರಿಗೆ? ಹಿಂಗೇ ಇರಬೇಕು. ಇದು ಅವರ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಇದೆ. ಈ ಷಡ್ಯಂತ್ರನ ಅರ್ಥ ಮಾಡ್ಕೊಳ್ದೇನೆ Ambedkar ಅಭಿಮಾನಿ ಅನುಯಾಯಿಗಳಾದ ನಾವು ನಮ್ಮ ಜನರನ್ನ ಪ್ರೊಟೆಸ್ಟ್ ಮಾಡಿಸಿ, ರ್ಯಾಲಿ ಮಾಡಿಸಿ ಬಂದ್ ಮಾಡಿಸ್ತಾ ಇದ್ದೀವಿ. ನಾವು ಮಾಡಬೇಕಾಗಿರೋದು ಬಂಧುಗಳೇ, ನವೆಂಬರ್ 26ನೇ ತಾರೀಕು ಗಣರಾಜ್ಯೋತ್ಸವ ಏನ್ ಹೇಳ್ತಾರೆ ಅವರು, ರಿಪಬ್ಲಿಕ್ ಡೇ ಅಂತಾರೆ. ಅಷ್ಟರೊಳಗಡೆ ಅವನೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂದ್ರೆ ಅದು ಯಾವುದೇ ಪಕ್ಷ ಆಗಿರ್ಬೋದು, ಇನ್ ಮುಂದೆ Congress ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, Ambedkar ಗೆ ಅವಮಾನ ಮಾಡ್ತಕ್ಕಂತಹ ರಾಜಕೀಯ ಪಕ್ಷದ ಕಚೇರಿಗೆ ಚಪ್ಪಲಿ ಹಾರ ಹಾಕಿ ಆ ಕಚೇರಿಯನ್ನ ಬಂದ್ ಮಾಡಿಸ್ಬೇಕು. ನಾವು ಬರ್ತೀವಿ ನಿಮ್ ಜೊತೆಗೆ, ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋದಾಗ್ಲಿ, ಅವರ ಕಚೇರಿ ಮುಂದೆ ಜೋಡ್ನಾರ ಹಾಕಿ ನಾವು ಕುತ್ಕೋಬೇಕು. ಅವ್ರ ಕಚೇರಿನೇ ತೆಗಿಬಾರ್ದು. ಇನ್ನು ಮುಂದೆ ಯಾವುದೇ ಪಾರ್ಟಿ ಆಗಿರ್ಲಿ, ಅದು Congress ಆಗಲಿ JDS ಆಗಲಿ, ಈ ಪಕ್ಷಗಳು ಯಾವ್ಯಾವ ಅವು ಯಾರು Ambedkar ಗೆ ಸಂವಿಧಾನಕ್ಕೆ ಅವಮಾನ ಮಾಡ್ತಾರೋ ಆ ಪಕ್ಷಗಳ ಕಚೇರಿಯನ್ನು ಮುಚ್ಚಿ ಅಲ್ಲಿ ಹೋಗಿ ನಾವು ಇಷ್ಟು ಜನ ಹೋಗ್ಬೇಕಾಗಿಲ್ಲ, ಒಂದು 500 ಜನ ಹೋಗಿ ಕುತ್ಕೊಂಡ್ರೆ ಮುಗಿದಾಯ್ತು. ಆ ಕಚೇರಿನ ಓಪನ್ ಮಾಡಕ್ ಬಿಡಬಾರ್ದು. ಅವರು ಆ ಸಂದೇಶ ಕೊಡ್ಲಿ, ಎಲ್ಲ ಬಂದು ಕೂತ್ಬಿಟ್ಟವ್ರೆ ನಮ್ಮ ಆಫೀಸ್ಗೆ, ನೀವು ಕ್ಷಮೆ ಕೇಳಿ ಅಂತೇಳಿ ಅವ್ರು ಕೊಡ್ಲಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಅಡಿಗೆ ಮಾಡೋದು ಅಲ್ಲೇ ಉಣ್ಣೋದು. ನಾವೊಂದು 9 ದಿನ ಕೂತಿದ್ವಿ ಅಪ್ಪ. ಪ್ರಜಾವಾಣಿ ಹೆಡ್ಲೈನಲ್ಲಿ ಬಂದ್ಬಿಟ್ಟಿತ್ತು, BJP ಕಚೇರಿನ ಹೋಗಿ ಎಳೆದು ಕೂತ್ಕೊಂಡ್ ತೆಗಿಯಕ್ಕೆ ಬಿಟ್ಟಿಲ್ಲ ನಾವು ಮೈಸೂರಲ್ಲಿ. ನಮ್ಮ ಮೈಸೂರವ್ರು ಬಂದವರಿಲ್ಲ ಯಾರು, ಎಲ್ಲ ಬಂದಿದ್ರು, ತೆಗಿಯಕ್ಕೆ ಬಿಟ್ಟಿಲ್ಲ ನಾವು ಕಚೇರಿನ ಅವ್ರನ್ನ. ಯಾಕೆ ಅಷ್ಟು ತಾಕತ್ತಿಲ್ವಾ? ಅಷ್ಟು ಶಕ್ತಿ Ambedkar ಕೊಟ್ಟಿಲ್ವಾ? ಹಾಗಾಗಿ ಈ ನಿರ್ಧಾರ ನಾವು ಮಾಡಬೇಕು. ಆ ಯಾವ್ಯಾವ ಕಚೇರಿಗಳು ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ಕಚೇರಿಗಳು, ರಾಜ್ಯ ಮಟ್ಟದಲ್ಲಿ ರಾಜ್ಯ ಕಚೇರಿ, ಈ ಕಚೇರಿಗಳನ್ನ ನಾವು ಮುಚ್ಚಿಸಿದ್ರೆ, ಇದನ್ನ ಮುಚ್ಚಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಓ ನಾವು ಮಾಡೋದು ತಪ್ಪಿದೆ. ಇಲ್ಲಿ ರಾಜ್ಯಾಧ್ಯಕ್ಷರು ಯಾರಿದ್ದಾರೆ, ಯಾರು ಅವ್ರು ಮಾಹಿತಿ ಕೊಡ್ಲಿ, ಅಧ್ಯಕ್ಷರೇ ನಮ್ಗೆ ಚಪ್ಪಲಿ ಎಸಿತಾವ್ರೆ ಎಲ್ಲ ಕಡೆ, ನೀವು ಕ್ಷಮೆ ಕೇಳಿ ಅಂತ. ಇದನ್ನ ನಾವು ಮಾಡ್ಲಿಲ್ಲ ಅಂದ್ರೆ ನಮಗೇನ್ ಮಾಡ್ತಾರ ಅವರು, ಒಂದೊಂದು ಕಾರಣ ಹುಡುಕಿ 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 ನಮ್ಮನ್ನ ಬೀದಿಗೆ ತರ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಹೋರಾಟದಲ್ಲಿ ನಾವು ತೀರ್ಮಾನ ತಗೋಬೇಕಾಗಿದೆ. ನಮ್ಮ ಹಿರಿಯ ನಾಯಕರು ನಾವು ತೀರ್ಮಾನ ತಗೊಳ್ತೇವೆ. ಇದೇನಾದ್ರೂ ಅವ್ರು ಏ ಬಿಡ್ರಿ, ಏ ದಲಿತ್ ಲೋಗೋಂ ಕಾ ಕ್ಯಾ ಹೈ, ಏ ಛೋಡೋ, ಏ SC ST ಲೋಗೋಂ ಕಾ ಕ್ಯಾ ಹೈ, ಉನ್ಕಾ ಹಾತ್ ಮೇ ಕ್ಯಾ ಹೈ, ಪವರ್ ಹೈ ಕ್ಯಾ, ಓ ಬೆಗ್ಗರ್ ಹೈ. ಅವ್ರಾಡಿರೋ ಮಾತು, ಈ SC STಗಳು ಭಿಕಾರಿಗಳು, ಅವ್ರ ಕೈಲಿ ಏನ್ ಪವರ್ ಐತಾ, ಬಿಸಾಕ್ರಿ ಬೀದಿಲಿ ನಿಂತಿರ್ತವ ಅಂತ ಹೇಳಿದಾರೆ ಅವರು. ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ತ ಸಮುದಾಯ ಆಗಿ, ಜಾಗೃತ ಸಮುದಾಯ ಆಗಿ ಕನ್ಸ್ಟ್ರಕ್ಟಿವ್ ಪ್ಲಾನ್ ಮಾಡಿಕೊಂಡು ನಾವೆಷ್ಟು ಜನ ಬುದ್ಧಿಜೀವಿಗಳು ಅಂತ ವಿಚಾರವಂತಿದ್ದೀವಿ. ಇವತ್ತೊಂದು ನಾವು ಮಾಡ್ತಾ ಇದ್ದೀವಿ, 23ಕ್ಕೊಂದು.
24ಕ್ಕೊಂದು, 25ಕ್ಕೊಂದು, 26ಕ್ಕೊಂದು, ಹಿಂಗಾದ್ರೆ ಒಗ್ಗಟ್ಟಾದ್ರೆ ಉಳಿತೀರಿ, ವಿಭಜನೆ ಆದ್ರೆ ಸಾಯ್ತೀರಿ ಅನ್ನೋರು Ambedkar. ಎಲ್ಲಿಗೆ ಬಂದು ನಿಂತಿದ್ದೀವಿ? ಒಗ್ಗಟ್ಟಾದ್ರೆ ಉಳಿತೀರಿ, ವಿಭಜನೆ ಆದ್ರೆ ಸಾಯ್ತೀರಿ ಅಂತ Ambedkar ಹೇಳಿದ್ರು. ನಮಗೆ Congress ಸು ಕಜ್ಜಾಯ ಅಲ್ಲ, BJP ಜಿಲೇಬಿ ಅಲ್ಲ, JDS ಲಾಡು ಅಲ್ಲ. ಇವು ಮೂರೂ ನಮಗೆ ವಿಷ ಹಾಕವೆ, ಇವು ಮೂರು ನಮಗೆ ವಿಷ ಹಾಕವೆ. ಹಾಗಾಗಿ ಪಕ್ಷಗಳನ್ನು ಹೊರತುಪಡಿಸಿ ಸಮುದಾಯದ ಹಿತಾಸಕ್ತಿಗೋಸ್ಕರ ಬದುಕಿದ್ದವರು ಯಾರು ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ Ambedkar. ಎಲ್ಲೂ ತಲೆ ಬಗ್ಗಿಲ್ಲ ಅವರು, ಎಲ್ಲೂ ಅವರು ಬಂದ್ ಮಾಡಿಲ್ಲ. ಅವ್ರದ್ದು ಯಾವ ಸಂಪುಟದಲ್ಲಾರು ಕೇಳಿ ಒಂದು ಸಾರಿ ಬಂದ್ ಮಾಡ್ಸಾರ ಎಲ್ಲರೂ. ಅವರು ಪ್ರತಿಭಟನೆ ಮಾಡಿದ್ದಾರೆ, ದಾಖಲು ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ಹಾಗಾಗಿ ಇವತ್ತು ದೇವರನ್ನ ಪೂಜಿಸ್ಬೇಕು, ಸ್ವರ್ಗ ಸ್ವರ್ಗ ಅಂತಿದ್ರಲ್ಲ ನೋಡಿ, ಸ್ವರ್ಗ ಅನ್ನೋದಕ್ಕೆ HJ Khandekar ನಿಮಗೆ ಸಂವಿಧಾನದ ಸಭೆಯಲ್ಲಿ ಎದ್ದು ನಿಂತ್ಕೊಂಡು ಮಾತಾಡ್ತಾರೆ, ಡಾಕ್ಟರ್ HJ Khandekar ಅಂತ. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಸಂವಿಧಾನ ಸಭೆಯಲ್ಲಿ ಅಂದ್ರೆ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ದೇಶದಲ್ಲಿ ಒಂದು ಹೊಸದಾದ ಕಾನೂನನ್ನು ಜಾರಿ ಮಾಡ್ತಾ ಇದ್ದೀವಿ. ಆ ಕಾನೂನು Ambedkar ರಚಿತ ಆಗಿರೋದ್ರಿಂದ ಅದನ್ನ ಮಹರ್ constitution ಅಂತ ಕರಿತೀನಿ. ಇನ್ನೊಂದು ಸಂವಿಧಾನ ಇತ್ತು, Ambedkar ಸಂವಿಧಾನಕ್ಕಿಂತ ಹಿಂದೆ ಒಂದು ಸಂವಿಧಾನ ಇತ್ತು, ಅದು ಮನು constitution ಅಂತ ಕರೀತಾನೆ. ಈ ಮನು constitution ಈ ದೇಶದ ಹೆಣ್ಣು ಮಕ್ಕಳಾದಿಯಾಗಿ ರವ ರವ ನರಕದಲ್ಲಿಕ್ಕಿತ್ತು. ಆದ್ರೆ ನನಗೆ ಇವತ್ತು ಹೆಮ್ಮೆ ಅನ್ನಿಸ್ತಾ ಇದೆ, ಈ ಮಹರ್ constitution ಇಡೀ ದೇಶವನ್ನ ಸ್ವರ್ಗದಲ್ಲಿ ತಗೊಂಡು ಹೋಗುತ್ತೆ ಅಂತಕ್ಕಂಥ ನಂಬಿಕೆ ಇದೆ ಅಂತೇಳಿ ಆ ಪದವನ್ನ HJ Khandekar ಸಂವಿಧಾನ ಸಭೆಯಲ್ಲಿ ಬಳಸಿದ್ದಾರೆ. ಸ್ವರ್ಗ ತೋರ್ಸೋದು ಯಾವುದು? ಯಾವುದು? ನಾನು ಹೇಳಿಲ್ಲ. ಅವತ್ತಿನ ಕಾಲಕ್ಕೆ ಖಾಂಡೇಕರ್ ಸಂವಿಧಾನ ಸಭೆಯಲ್ಲಿ ಈ Ambedkar ಸಂವಿಧಾನ ಮಹರ್ constitution ಇದು ಸ್ವರ್ಗದ ಬಾಗಿಲಿದ್ದಾಗೆ ಅಂತ HJ Khandekar ಹೇಳಿದ್ದಾರೆ. ಅದಕ್ಕೆ ಓದ್ಕೋಬೇಕು ಅನ್ನೋದು ನಾವು. ಅಧಿಕಾರ ಕೊಟ್ಬಿಟ್ಟು ಅವ್ರ ಕೈಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರನ್ನೂ ಕೊಟ್ಬಿಟ್ಟು ಇಲ್ಲಿ ಧಿಕ್ಕಾರ ಧಿಕ್ಕಾರ ಅಂದ್ರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬೀದಿಲಿ. ಅದಕ್ಕೆ 12ನೇ ಶತಮಾನದಲ್ಲಿ ಈ ಸ್ವರ್ಗದ ಬಗ್ಗೆ ಇನ್ನೊಬ್ರು ಒಂದು ಮಾತಾಡಿದ್ದಾರೆ. ಅದೇನು ಅಂದ್ರೆ, ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಎಷ್ಟು ಜನ ಪೂಜೆ ಮಾಡ್ರು ಕೈ ಎತ್ತಿ?
ಎತ್ರಿ ಎಷ್ಟು ಜನ ಯಾರ್ಯಾರು ಪೂಜೆ ಮಾಡಿದಿರಿ? ಕಲ್ಲು ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆ ಹುಟ್ಟಿದರು. ಮಣ್ಣ ದೇವರ ಪೂಜೆ ಮಾಡಿ ಮಾನಗೆಟ್ಟಿ ಹೋದರು. ಒನ್ನ ದೇವರ ಪೂಜೆ ಮಾಡಿ ಹೊಲಸುಗೆಟ್ಟಿ ಹೋದರು. ದೇವರನ್ನ ಪೂಜಿಸಿ ಸ್ವರ್ಗಕ್ಕೆ ಹೋದನೆಂಬುವನನ್ನು ಕರೆತಂದು ತಲೆಯನ್ನೇ ಬೋಳಿಸಿ ಕುಂಬಾರ ಗುಂಡೆಯನ ಮನೆ ಕರಿ ಕತ್ತೆ ತಂದು ಮಾದಾರ ಚೆನ್ನಯ್ಯನ ಮನೆಯ 12 ಜೊತೆ ಹಳೆ ಎಕ್ಕಡದಲ್ಲಿ ಶುದ್ಧವಾಗಿ ಹೊಡೆಯಂದು ಅಂಬಿಗರ ಚೌಡಯ್ಯ ಅಂತ ವಚನ. ಈಗ ಎಷ್ಟು ಜೊತೆ ಎಕ್ಕಡದಲ್ಲಿ ಹೊಡಿಬೇಕು? ಆ ಎಷ್ಟು ಜೊತೆ? ಯಾರಿಗೆ ಯಾರು ಹೊಡಿಬೇಕ್ರಿ? ಅವನು ಸ್ವರ್ಗ ಸ್ವರ್ಗ ಅಂದವನಲ್ರಿ ಪಾರ್ಲಿಮೆಂಟಲ್ಲಿ. ಏ ನೀವು ದೇವರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಹೋಯ್ತೀರಿ ಅಂದಿದ್ನಲ್ಲ, ಅವ್ನಿಗೆ ಎಷ್ಟು ಜೊತೆ ಹೊಡಿಬೇಕು? 12 ಜೊತೆ ಹಳೆ ಎಕ್ಕಡದ ಹೊಡಿಬೇಕಂತ ಹೇಳಿರೋದು 12ನೇ ಶತಮಾನದಲ್ಲಿ. ಹಳೆ ಎಕ್ಕಡ ವಚನದಲ್ಲಿ ಹಂಗೆ ಇದೆ. 12 ಜೊತೆ ಹಳೆ ಎಕ್ಕಡದಲ್ಲಿ ಶುದ್ಧವಾಗಿ ಹೊಡೆಯಂದ ಅಂಬಿಗರ ಚೌಡಯ್ಯ ಅಂತಿದೆ ವಚನದಲ್ಲಿ. ಅವತ್ತಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ದೇವರನ್ನ ಪೂಜಿಸಿ ಸ್ವರ್ಗಕ್ಕೆ ಹೋದಿನಿ ಅನ್ನೋದನ್ನ ಕರ್ಕೊಂಡು ಬಂದು ತಲೆ ಬೋಳಿಸಿ ಕತ್ತೆ ತಂದು ಎಕ್ಕಡದಲ್ಲಿ ಹೊಡಿ ಅಂತ ಹೇಳೋರೆ ಅಂದ್ರೆ ಇವತ್ತೇನ್ ಮಾಡ್ಬೇಕು ಅಮಿತ್ ಶಾಗೆ? ಆ ಎಕ್ಕಡಗಳಲ್ಲಿ ಹೊಡಿ, ಎಕ್ಕಡದಲ್ಲಿ ಹೊಡಿಬೇಕು ಅಂತೀರಪ್ಪ, ಎಲ್ಲ ಕಳಿಸ್ಬಿಟ್ಟಿದ್ರಲ್ಲ ಅಲ್ಲಿಗೆ. ಹಂಗಾಗಿ ಬಾಬಾ ಸಾಹೇಬ್ Ambedkar ನಿಮ್ಗೆ ಎಕ್ಕಡದಲ್ಲಿ ಹೊಡಿರಿ ಅಂತ ಹೇಳಿಲ್ಲ, ಗನ್ನು ಹೇಳಲಿಲ್ಲ, ಈಟಿ ಹೇಳಲಿಲ್ಲ, ಬರ್ಜಿ ಹೇಳಲಿಲ್ಲ. ಬಾಬಾ ಸಾಹೇಬರು ಹೊಡಿ ಅಂತ ಹೆಂಗ್ ಹೇಳವ್ರೆ ಅಂದ್ರೆ, ಪೊಲೀಸ್ಗೆ ನಿಮ್ಗೆ ರಕ್ಷಣೆ ಕೊಟ್ಟು 4 ಗೋಡೆಗಳ ಮಧ್ಯೆ ಸೀಕ್ರೆಟಾಗಿ ಹೋಗಿ ಬೆರಳಿಗೆ ಇಂಕ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ಹಿಂಗೆ ಹೊಡಿರಯ್ಯ ಅವ್ರನ್ನ ಅಂತ ಅಂದ್ರೆ, ನೀವು ಬೆರಳಿಗೆ ಇಂಕ ಹಾಕ್ಬಿಟ್ಟು 500 ಸಾವಿರಕ್ಕೆ ಮಾರ್ಬಿಟ್ಟು ಬಂದು ಇಲ್ಲಿ ಧಿಕ್ಕಾರ ಧಿಕ್ಕಾರ ಅಂದ್ರೆ ಯಾರಿಗೆ ಧಿಕ್ಕಾರ? ಅಲ್ಲಪ್ಪ, ನಿಮ್ಗೆ ಆರ್ಮಿ ಬೇಕಾಗಿಲ್ಲ. ನೋಡಿ, ಮಹಾರ್ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಈಟಿ, ಬರ್ಜಿ, ಕತ್ತಿ, ಮಚ್ಚು, ಗನ್ನುಗಳಿಂದ ಯುದ್ಧ ಮಾಡಿದ್ರು. Ambedkar ಹೇಳಿದ್ರು ಇಲ್ಲ ಇಲ್ಲ, ತೋಳು ಬಲ ಇಲ್ಲ, ಈಗ ತೋಳು ಬಲ ಯಾವುದು ನಡೆಯಲ್ಲ, ಈಗ ನಡೀತಕ್ಕಂಥ ಬಲ ಯಾವುದು? ಬೆರಳು. ನಿಮ್ಗೆ ಪೊಲೀಸ್ ರಕ್ಷಣೆ ಕೊಟ್ಟು ಹೋಗ್ಬಿಟ್ಟು ನೀವು ಯುದ್ಧ ಮಾಡ್ರಯ್ಯ ಅಂದ್ರೆ, ನೀವು ಅವ್ರಿಗೆ ಯುದ್ಧ ಮಾಡಿ ಕಳಿಸ್ಬಿಟ್ಟು ಅಲ್ಲಿಗೆ ಇಲ್ಲಿ ಬಂದು ಹೆಂಗೆ? ಅದಕ್ಕೆ ದಯಮಾಡಿ ಬಂದ್ ಮಾಡುದು, ನಾವೆಲ್ಲಾನು ಬಂದ್ ಮಾಡಿದ್ವಿ, ಮೈಸೂರು ಮಾಡಿದ್ವಿ. ಯಾಕೆಂದ್ರೆ ಬಹಳ ಒತ್ತಾಯ ಮಾಡಿದ್ರು ನಮ್ಗೆ, ಸ್ವಾಮಿಗಳೇ ಎಲ್ಲ ಕಡೆ ಬಂದಾಗದೆ ನೀವು ಮಾಡ್ಬೇಕಂತ ಹೇಳಿ. ಬಂದ್ ಮಾಡಿದ್ರೆ ನಷ್ಟ ಯಾರಿಗಪ್ಪ? ಆಟೋದವ್ರ ಕತೆ ಹೆಂಗಪ್ಪ? ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಅವ್ರ ಕತೆ ಹೆಂಗೆ? ಜೀವನ ಮಾಡೋರೆ ನಾವು.
SC ST OBC ಭಿಕಾರಿ ಮಾಡ್ಲಿ ಅಂತ ಅವ್ರ ಪ್ಲಾನು. ಅದಕ್ಕೆ ದಯಮಾಡಿ ಈ 26ನೇ ತಾರೀಕು ಗಂಟನು ನೋಡೋಣ. ನಾವು ಎಲ್ಲಿವರೆಗೆ Congress Ambedkar, BJP Ambedkar, JDS Ambedkar ನ ಬಿಟ್ಟು ಬರೋದಿಲ್ವೋ ಅಲ್ಲಿವರೆಗೂ ನಿಜವಾದ Ambedkar ನಮ್ಗೆ ಅರ್ಥ ಆಗಲ್ಲ, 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 ಸಾಧ್ಯವೇ ಇಲ್ಲ. ಹಂಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಅಪ್ಪಟ Ambedkar ಅನುಯಾಯಿಗಳು. ಅಲ್ಲೋಗ್ಬಿಟ್ಟು ಜೋರ್ಸೆ ಬೋಲೋ, ಜೋರ್ಸೆ ಬೋಲೋ, ಜೈ ಭೀಮ್ ಬೋಲೋ, ಗುಲಾಮ್ಗಿರಿ ಮಾಡ್ತಕ್ಕಂಥದ್ದನ್ನು Ambedkar ಎಲ್ಲೂ ಹೇಳಲಿಲ್ಲ. ಹಾಗಾಗಿ 26ನೇ ತಾರೀಕುವರೆಗೆ ಅವ್ರು ಏನಾದರೂ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಮ್ಮೆಲ್ಲ ನಾಯಕರುಗಳು ನಾವೆಲ್ಲ ಕೂತ್ ತೀರ್ಮಾನ ಮಾಡಿ ಯಾವುದೇ ಕಾರಣಕ್ಕೂ ಕೇಶವ ಕೃಪಾ ಆಗಿರ್ಬೋದು, ಅದ್ಯಾವುದೋ ಇನ್ನೊಂದು ಐತಲ್ಲ ಎಂಥದ್ದು ಮಾಧವ ಕೃಪಾ, ಆಮೇಲೆ ಕಚೇರಿ, ಅಲ್ಲಿ ಹೋಗಿ ಅಡುಗೆ ಮಾಡ್ಕೊಂಡು ಕುತ್ಕೊ ಉಂಡ್ರು ಸರಿಯೇ, ಹಾಸ್ಗೆ ಮನಿಕಂದ್ರು ಸರಿಯೇ, ಆ ಕಚೇರಿಯನ್ನು ಯಾವುದೇ ಕಾರಣಕ್ಕೂ ತೆಗೆಸೋಕೊಡ್ದು. ಅದೇನು BSF army ಕಳಿಸ್ತಾರ, ಯಾವುದೇ ಫೋರ್ಸ್ ತರಿಸ್ತಾರ ನೋಡೋಣ. ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರೇನ್ ಹೇಳಿದಾರೆ, ಏ ಬಿಕಾರಿ ಲೋಕಂಕಕ್ಕೆ ಹಂಚ್ಕತ್ತೇವೆ ಬಿಡು ಅಂತಾರೆ ಅವರು. ನಾವು ಕನ್ಸ್ಟ್ರಕ್ಟಿವ್ ಪ್ಲಾನ್ ಮಾಡಬೇಕು, ಇಲ್ಲ ಅಂದ್ರೆ ಇವು ಹೋರಾಟಕ್ಕೆ ಇರ್ತವೆ. ಹಾಗಾಗಿ ಬಂಧುಗಳೇ, ನಮ್ಮ ರಾಷ್ಟ್ರಪತಿಯವರು ಭಾಷಣ ಮಾಡ್ತಾ, ಅವ್ರ ಭಾಷಣ ಕೇಳಿರ್ಬೇಕು ನೀವು, ದ್ರೌಪದಿ ಮುರ್ಮು ಅವರು ಏನಂತ ಹೇಳಿದಾರೆ ಅವರು? ಏನಂತ ಹೇಳಿರೋದು? ಡಾಕ್ಟರ್ ಭೀಮರಾವ್ ರಾಮ್ಜಿ Ambedkar ಮೇರೆ ಲಿಯೇ ಏನ್ ಹೇಳಿದಾರೆ ಅವರು? ಭಗವಾನ್ ಹೇ. ಯಾರು ಹೇಳಿರೋದು ಇದು? ರಾಷ್ಟ್ರಪತಿಯವರು ಭೀಮರಾವ್ ರಾಮ್ಜಿ ಮೇರೆ ಲಿಯೇ ಭಗವಾನ್ ಹೇ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅಮಿತ್ ಶಾಗೆ Ambedkar ಹೆಂಗ್ ಕಾಣ್ತಿದ್ದಾರೆ? ಹೆಂಗ್ ಕಾಣ್ತಿದ್ದಾರೆ? ರಾಷ್ಟ್ರಪತಿ ಭಗವಾನ್ ಹೇ ಅಂತಾರೆ. ಅಮಿತ್ ಶಾಗೆ ಹೆಂಗ್ ಕಾಣ್ತಿರ್ಬೋದು, ಮೋದಿಗೆ ಹೆಂಗ್ ಕಾಣ್ತಿರ್ಬೋದು? ನೀವು ಅರ್ಥ ಮಾಡ್ಕೊಳ್ಳಿ. Ambedkar ಅವರನ್ನ ಅವರು ಅರಗಿಸ್ಕೊಳ್ಳಲ್ಲ. ಅವರು ಕಟ್ಟಿದಂತ ಸಮತಾ ಸೈನಿಕ ದಳಕ್ಕೆ 100 ವರ್ಷ, 100 ವರ್ಷದಲ್ಲಿ ಜನತಾ ಪತ್ರಿಕೆಯಲ್ಲಿ ಪ್ರಕಟ ಮಾಡ್ತಾರೆ ಬಾಬಾ ಸಾಹೇಬರು. ನೀವು ಆ ಪತ್ರಿಕೆನೂ ಓದಿಲ್ಲ ಅಂತ ಕಾಣ್ತದೆ, ಹಳೇ ಪತ್ರಿಕೆ. ಆ ಜನತಾ ಪತ್ರಿಕೆಯಲ್ಲಿ ಬರೀತಾರೆ, ಈ ಸಮತಾ ಸೈನಿಕ ದಳ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮತ್ತು ಇಡೀ ಶೋಷಿತ ಸಮುದಾಯ ಈ ದೇಶವನ್ನ ಆಳ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ ಅಂತಾರೆ. ಆದ್ರೆ 1924ರ ಸಮತಾ ಸೈನಿಕ ದಳ ಈಗೆಲ್ಲಿದೆ, ಅದೇ ವರ್ಷದಲ್ಲಿ 1925ರಲ್ಲಿ ಮಾಡಿದಂತ RSS ಇವತ್ತು ದೇಶವನ್ನ ಹೆಂಗ್ ಆಳ್ತಿದೆ. ಅದಕ್ಕೂ 100 ವರ್ಷ, ಇದಕ್ಕೂ ಹಿಂದೂ ರಾಷ್ಟ್ರ ಆಗಿಲ್ಲ ಅನ್ಕೊಂಡಿದ್ದೀರ ನೀವು, ಮಾಡಿಲ್ಲ ಅನ್ಕೊಂಡಿದ್ದೀರ ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರ ಮಾಡಾಯ್ತು. ಯಾವಾಗ ಪಾರ್ಲಿಮೆಂಟ್ ಭವನಕ್ಕೆ ಪುರೋಹಿತರ ಕರೆಸಿ ಯಜ್ಞಯಾಗಾದಿಗಳನ್ನ ಮಾಡಿ ರಾಜದಂಡವನ್ನು ನಮಸ್ಕಾರ ಮಾಡ್ಕೊಂಡು ಬಂದು, ಅದೆಂಥದ್ದು ಕಡ್ಡಿ ಕೋಲು ಏನಂತಾರೆ ಅದಕ್ಕೆ, ಅದೇನೋ ಹೇಳ್ತಾರ್ರಿ ತಮಿಳಲ್ಲಿ, ಎಂಥದ ಸೆಂಗೋಲನ್, ಅದನ್ನ ಹಿಡ್ಕೊಂಡು ಬಂದು ಎಲ್ರಿಗೂ ಹಿಂಗೆ ತೋರಿಸ್ಬಿಟ್ಟು ಯಾವಾಗ ಪಾರ್ಲಿಮೆಂಟ್ ಭವನದಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅವತ್ತೇ ಈ ದೇಶ ಅದು ಹೇಳೋದಲ್ಲ ಅವನು ಯಾರು, ಅದೆಂತವನು ಮುದುಕಪ್ಪ ಮೋಹನ್ ಭಾಗವತ್ ಏನ್ರಿ ಹೇಳಿರೋದು, ನಮಗ್ ಸ್ವತಂತ್ರ ಸಿಕ್ಕದ್ ಯಾವಾಗ ಅಂತ ಹೇಳಿರೋದು ಅವನು. ನಮಗ್ ಸ್ವತಂತ್ರ ಸಿಕ್ಕದ್ ಯಾವಾಗ? ಆಗಸ್ಟ್ 15 ಅಲ್ವಂತೆ. ಆಗಸ್ಟ್ 15 ಅವ್ರ ಅಪ್ಸತ್ ದಿನ ಇರಬೇಕು, ಭಾಗವತರ ಅಪ್ಸತ್ ದಿನ ಇರ್ಬೇಕು ಅಥವಾ ಅವ್ರ ಸತ್ ದಿನ ಇರಬೇಕು ಆಗಸ್ಟ್ 15. ಅವ ಹೇಳ್ತಾನೆ ನಮಗ್ ಸ್ವತಂತ್ರ ಸಿಕ್ತು ರಾಮ ಮಂದಿರ ಆದಾಗ. ಅಂದ್ರೆ ಇವರು ಯಾವ ಸಂವಿಧಾನದಲ್ಲಿದ್ದಾರೆ, ಏನನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಾಗ್ತಿಲ್ವಾ? ಅದಕ್ಕೆ ದಯಮಾಡಿ ಬಾಬಾ ಸಾಹೇಬ್ರು ಹೇಳೋದು, ನೀವು ಸಾಯಿರಿ. ಹೆಂಗ್ ಸಾಯಿರಿ ಅಂದ್ರೆ ಸ್ವಾಭಿಮಾನಕ್ಕೋಸ್ಕರ ಸಾಯಿರಿ, ಘನತೆ ಬದುಕಿಗೋಸ್ಕರವಾಗಿ ನೀವು ಸಾಯಿರಿ. ಅದು ಬಿಟ್ಟು ನೀವು ಭಿಕಾರಿಗಳಾಗಿ ಬೆಗ್ಗರ್ಗಳಾಗಿ ರೋಡ್ ಮೇಲೆ ಅಲಿಗೇಷನ್ ಮಾಡ್ತಕ್ಕಂಥದ್ದು Ambedkar ವಾದ ಅಲ್ಲ. ಅದಕ್ಕೆ ಗೋಪಾಲ್ ಸರ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಪ್ರತಿಭಟನೆ ಬಿಟ್ಬಿಡೋಣ ಸಾಕು. ಅಲ್ಲಪ್ಪ, ಸತ್ರೆ ಮಸಾಣ ಇಲ್ಲ ಅಂತ ನಾವು ಬೀದಿಗೆ ಬರೋ ಜನ ಇದ್ದೀವಲ್ರಿ ಇನ್ನು 2025ರಲ್ಲಿ. ಅಗಸರು ಬರೋದಿಲ್ಲ, ಉಪ್ಪಾರರು ಬರೋದಿಲ್ಲ, ವಾಲ್ಮೀಕಿ ಬರೋದಿಲ್ಲ, ಕಣಿಯರು ಬರೋದಿಲ್ಲ, ಯಾವ ಸಮುದಾಯ ಈಚೆಗೆ ಬರೋದಿಲ್ಲ. ಸತ್ರ ಮಸಾಣ ಇಲ್ಲ ಅಂತ ಈಚೆಗೆ ಬಂದು ನಾವು ತಮಟೆ ಹೊಡಿತೀವಿ ಅಂದ್ರೆ 2025ಕ್ಕೆ ಈ ಯಾವ Ambedkar ವಾದ, ಎಲ್ಲಿದ್ದೀವಿ ನಾವು? ಯಾವ್ದಾದ್ರು ಸಮುದಾಯ ಇಲ್ಲಿವರೆಗೆ ನಮಗ್ ಮಸಾಣ ಇಲ್ಲ ಅಂತ ಈಚೆಗೆ ಬಂದಿದ್ದ? ಸತ್ರು ನಮಗ್ ಸತ್ರು ನಮ್ಗೆ ಉಳಕ್ ಜಾಗ ಇಲ್ಲ ಅಂತ ಈಚೆಗೆ ಬರ್ತೀವಿ ಅಂದ್ರೆ ಈ ಸಮುದಾಯ Ambedkar ನಮ್ಮನ್ನು ಕ್ಷಮಿಸ್ತಾರ? ಕ್ಷಮಿಸ್ತಾರ ನಮ್ಮನ್ನ? ಅದಕ್ಕೆ ನಾವೊಂದು ದೃಢವಾದ ನಿರ್ಧಾರ ಮಾಡಲೇಬೇಕು, ನಾವೊಂದು ತೀರ್ಮಾನ ತಗೊಳ್ಳೇಬೇಕು. ಅವ್ರ ಅಧಿಕಾರಕ್ಕೋ ಅವ್ರ ಹುದ್ದೆಗಳಿಗೋ ಹೋಗೋರು ಅಲ್ಲಿಗೆ ಎಲ್ಲಿಗೋಗಿದ್ದಾರೆ? ಮೈಸೂರು ಪಾಕು, ಲಾಡು, ಜಿಲೇಬಿ ಸಿಗ್ತದೆ ಅಂತ ಹೋಗೋರು. ಅವ್ರು ಸಿಕ್ಕಿರೋದೇನು? ಏನ್ ಸಿಕ್ಕಿದೆ? ಓ ಚಡ್ಡಿ. ಹಂಗಾಗಿ ಬಂಧುಗಳೇ, ದಯಮಾಡಿ ಚಿಂತನೆ ಮಾಡಿ. ಈಗ ನೀವು ನಿಮ್ಮ ನಿಮ್ಮ ಊರಿಗೆ ಹೋದ ತಕ್ಷಣನೇ ನೀವು ಆಲೋಚನೆ ಮಾಡಿ, ಒಂದೊಂದು ತಾಲೂಕಲ್ಲಿ, ಒಂದೊಂದು ಹೋಬಳಿನಲ್ಲಿ, ಒಂದೊಂದು ಗ್ರಾಮದಲ್ಲಿ 10 ಜನ Ambedkar ಅವರ ಕಟ್ಟ ಅನುಯಾಯಿಗಳಾದರೆ ಸಾಕು, ಮಾರಾಟ ಆಗೋ ಸಮಾಜ ನಮ್ದಾಗಬಾರ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.